ಎಲ್ರಿಗೂ ನಮಸ್ಕಾರ. ಬಾಗಲಕೋಟೆ ಜಿಲ್ಲೆಯಲ್ಲಿ ಆನೆಕಾಲು ರೋಗದ ಬಗ್ಗೆ ದಿನಾಚರಣೆಯನ್ನು ಆಚರಿಸಲಾಗ್ತಾ ಇದೆ. ಈ ಆನೆಕಾಲು ರೋಗ ಒಂದು ಕ್ಯೂಲೆಕ್ಸ್ ಸೊಳ್ಳೆಯಿಂದ ಹರಡುವಂಥ ಕಾಯಿಲೆ ಆಗಿದೆ. ಈ ಸೊಳ್ಳೆಗಳು ಕೊಳಚೆ ಪ್ರದೇಶ ಹಾಗೂ ಚರಂಡಿಗಳಲ್ಲಿ ಉತ್ಪತ್ತಿಯಾಗುವಂಥ ಸೊಳ್ಳೆಗಳಾಗಿವೆ. ಈ ಸೊಳ್ಳೆಗಳು ಕಡಿದ ನಂತರ ಅದು ರಕ್ತನಾಳಗಳಲ್ಲಿ ಉಂಟಾಗುವಂತಹ ಮತ್ತು ಏನು ಲಿಂಫ್ ಗ್ರಂಥಿಗಳು ಅಂತ ಹೇಳ್ತೀವಿ, ಇವುಗಳಲ್ಲಿ ಉಂಟಾಗುವಂಥ ಸಮಸ್ಯೆಗಳು ಉಂಟಾಗಿ ಆನೆಕಾಲು ರೋಗ ಸಂಭವಿಸುವಂಥ ಅವಕಾಶ ಇರುತ್ತೆ. ಸೊ ಅದರಿಂದ ತಾವುಗಳು ಸಾರ್ವಜನಿಕರು ಏನು ಮಾಡಬೇಕು ಇದರಲ್ಲಿ ಅಂತಂದರೆ, ಸೊಳ್ಳೆಗಳಿಂದ ಕೆಲವೊಂದು ರಿಪೆಲೆಂಟ್ಸ್ ಅಂದರೆ ಮಸ್ಕಿಟೋ ರಿಪೆಲೆಂಟ್ಸ್ ಅಂತ ಹೇಳ್ತೀವಿ, ಅವನ್ನು ಉಪಯೋಗಿಸ್ಬೇಕು. ಅದ್ರ ಜೊತೆಗೆ ಸೊಳ್ಳೆ ಪರದೆಯನ್ನು ಸೊಳ್ಳೆ ಪರದೆ ಉಪಯೋಗಿಸೋದ್ರಿಂದ ಸೊಳ್ಳೆ ಕಡಿತದಿಂದ ನಾವು ಪಾರಾಗಬಹುದು. ಇದನ್ನ ಈಗ ಆಲ್ರೆಡಿ ನಮ್ಮ ಜಿಲ್ಲೆಯಾದ್ಯಂತ ಮುನ್ನೂರು ಪ್ರಕರಣಗಳು ಕಂಡು ಬಂದಿವೆ. ಅವು ಚಿಕಿತ್ಸೆ ಕೂಡ ನೀಡಲಾಗಿದೆ. ಹೋದ ವರ್ಷ ಎರಡು ಪ್ರಕರಣಗಳು ಆನೆಕಾಲು ರೋಗದಿಂದ ಪಾಸಿಟಿವ್ ಅಂತ ಐಡೆಂಟಿಫೈ ಆಗಿದೆ. ಅದಕ್ಕೂ ಕೂಡ ಚಿಕಿತ್ಸೆ ನೀಡಿದ್ದೀವಿ. ಇದಕ್ಕೆ ಟ್ಯಾಬ್ಲೆಟ್ಸನ್ನು ಹತ್ತು ದಿನಗಳ ಕಾಲ ನೀಡಲಾಗತ್ತೆ. ಡಿ ಇ ಸಿ ಅಂತ ಹೇಳ್ತೀವಿ, ಡೈಇಥೈಲ್ ಕಾರ್ಬಮಜಿನ್ ಅಂತ. ಅದನ್ನು ಕೊಡೋದ್ರಿಂದ ಈ ರೋಗ ಮುಕ್ತರಾಗಿ ಇರ್ಬೋದು. ಅದನ್ನು ತಾವುಗಳೆಲ್ಲರೂ ಕೂಡ ನಮ್ಮ ಹತ್ತಿರದ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಇದಕ್ಕೆ ಚಿಕಿತ್ಸೆನೂ ಕೂಡ ಇದೆ. ಯಾವುದೇ ರೀತಿಯ ತೊಂದರೆ ಉಂಟಾದಲ್ಲಿ ಫಸ್ಟಲ್ಲಿ ಹೋಗಿ ವೈದ್ಯರನ್ನು ಸಂಪರ್ಕಿಸಿದರೆ ಅವರಿಗೆ ಸೂಕ್ತವಾದ ಚಿಕಿತ್ಸೆ ನೀಡಿ ಆನೆಕಾಲು ರೋಗವನ್ನು ತಡೆಗಟ್ಟಬಹುದು. ಎರಡು ಸಾವಿರದ ಇಪ್ಪತ್ತೇಳನೇ ಇಸ್ವಿಗೆ ನಮ್ಮ ದೇಶ ಆನೆಕಾಲು ರೋಗ ರೋಗದ ಮುಕ್ತ ದೇಶವನ್ನಾಗಿ ಮಾಡಲಿಕ್ಕೆ ದೇಶಾದ್ಯಂತ ಇದ್ರ ಬಗ್ಗೆ ಅವೇರ್ನೆಸ್ ಮೂಡಿಸುವಂಥ ಕಾರ್ಯ ನಾಳೆ ಆಗ್ತಾ ಇದೆ. ಆದ್ದರಿಂದ ಸಾರ್ವಜನಿಕರು ಇದರ ಒಂದು ಸಿಂಪ್ಟಮ್ಸ್ ಇದ್ದಲ್ಲಿ ಅಥವಾ ಯಾವುದೇ ರೀತಿಯ ಜ್ವರ ಬಂದ ಪ್ರಕರಣಗಳಲ್ಲಿ ಹತ್ತಿರದ ಆಸ್ಪತ್ರೆಗಳಿಗೆ ಹೋಗಿ ಚಿಕಿತ್ಸೆ ಪಡಿಬೇಕು ಅಂತ ಇದರ ಈ ಒಂದು ವಾಹಿನಿ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಈಗ ಎಲ್ಲ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಈಗ ಗೃಹ ಮಟ್ಟದಲ್ಲಿ ಈ ಒಂದು ಆನೆಕಾಲು ರೋಗ ತಡೆಗಟ್ಟಲಿಕ್ಕೆ ಏನು ವಿಧಾನಗಳನ್ನು ಅನುಸರಿಸಬೇಕು ಅಂತ ಹೇಳ್ಬಿಟ್ಟು ಪ್ರತಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಈ ಒಂದು ಪೋಸ್ಟ್ಗಳನ್ನು ವಿತರಿಸಲಾಗಿದೆ. ಅದನ್ನು ಸಾರ್ವಜನಿಕರು ಕೂಡ ನೋಡಿಕೊಂಡು ನಮ್ಮ ಆರೋಗ್ಯ ಇಲಾಖೆ ಸಿಬ್ಬಂದಿಯವರ ಜೊತೆ ಮನೆಗಳಲ್ಲಿ ಏನು ಪ್ರಿಕಾಷನರಿ ಮೆಜರ್ಸ್ ತಗೊಳ್ಬೇಕು ಈ ಒಂದು ಆನೆಕಾಲು ರೋಗ ತಡೆಗಟ್ಟಲಿಕ್ಕೆ ಅನ್ನೋದನ್ನು ಡಿಸ್ಪ್ಲೇ ಮುಖಾಂತರ ತೋರಿಸಿದ್ದೀವಿ. ಇದನ್ನು ತಾವುಗಳು ಸಾರ್ವಜನಿಕರು ಹತ್ತಿರದ ಆಸ್ಪತ್ರೆಗಳಲ್ಲಿ ನಮ್ಮ ಆರೋಗ್ಯ ಇಲಾಖೆ ಸಿಬ್ಬಂದಿಯವರ ಜೊತೆ ಮಾತಾಡಿಬಿಟ್ಟು ಈ ಒಂದು ಆನೆಕಾಲು ರೋಗ ತಡೆಗಟ್ಟಲಿಕ್ಕೆ ಏನು ವಿಧಾನಗಳನ್ನು ಅನುಸರಿಸಬೇಕು ಅನ್ನೋದನ್ನು ಕೇಳ್ಕೋಬೇಕು ಅಂತ ಸಾರ್ವಜನಿಕರಲ್ಲಿ ಕೇಳ್ಕೊಳ್ತೀನಿ.